ಹಾಯ್ ರೀ, ನಮಸ್ಕಾರ ಎಲ್ಲರಿಗೂ. Welcomes to Vidya's Kitchen. ಇವತ್ತು ಬರ್ರಿ ಜೋಳದ ಹಿಟ್ಟಿನ ದೋಸೆ ಮತ್ತು ಆಲೂ ಬಾಜಿ ಹೆಂಗೆ ಮಾಡೋದು ತೋರಿಸ್ತೇನೆ. ಫಸ್ಟ್ 2 ಕಪ್ ಜೋಳದ ಹಿಟ್ಟು ತೊಗೋಬೇಕು. ಕ್ವಾಂಟಿಟಿ ಕರೆಕ್ಟಾಗಿ ನೋಡ್ಕೊರಿ. ಆಮೇಲೆ ಅರ್ಧ ಕಪ್ ಕಡಲೆ ಹಿಟ್ಟು, ಅರ್ಧ ಕಪ್ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಮೊಸರು, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಉಪ್ಪು ಹಾಕಿರಿ ಫಸ್ಟಿಗೆ. ಎಲ್ಲನೂ ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೊರಿ. ಇದು ಮೊಸರು ಹಾಕೋದ್ರಿಂದ ಚೆಂದಂಗೆ ಉಬ್ಬತೈತಿ. ಇದು ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಬರ್ತೈತಿ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಬಾಂಬೆ ರವೆ. ಬಾಂಬೆ ರವೆ ಹಾಕಿದ್ರೆ ಒಳ್ಳೆ ರವೆ ದೋಸೆ ಆಗುತ್ತೆ, ಕ್ರಿಸ್ಪಿ ಆಗ್ತೈತಿ, ಹಿಡ್ಕೊಳಂಗಿಲ್ಲ, ಚಲೋ ತಂಗಿದಾಗ್ತೈತಿ. ನಾನು ಕೈಲೇನ ಮಿಕ್ಸ್ ಮಾಡತ್ತೇನೆ, ಯಾಕಂದ್ರೆ ಚಂದಂಗೆ ಎಲ್ಲ ಹಿಟ್ಟು ಎಲ್ಲ ಕಡೆ ಮಿಕ್ಸ್ ಆಗ್ಬೇಕು. ಆಮೇಲೆ ಕಡಲೆ ಹಿಟ್ಟು ಹಾಕೋದ್ರಿಂದ ಕಲರ್ ಚಲೋ ಬರ್ತಾವೆ, ಬಾಯಾಗ ತಿನ್ನುವಾಗ ಒಂಥರ ಬಜ್ಜಿ ಫ್ಲೇವರ್ ಬಂದಂಗೆ ಆಗ್ತೈತಿ. ಆಮೇಲೆ ಇವನ್ನ ನಿಮಗೆ ಇನ್ಸ್ಟಂಟ ಮಾಡ್ಬೇಕಂದ್ರೆ ನೀರು ಹಾಕ್ಲಾರ್ದ ಜಸ್ಟ್ ಮಜ್ಜಿಗೆ ಒಳಗೆ ಕಲಸಿ ಮಾಡ್ಬೋದು. ನಿಮ್ಮ ಕಡೆ ಟೈಮ್ ಐತಂದ್ರೆ ಒಂದು 3-4 ತಾಸು ನೆನೆಸಾಕ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕಿ ನೀರು ಹಾಕಿ ಕಲಿಸ್ಬೋದು. ಇಲ್ಲ ನೀವು ಕಂಪ್ಲೀಟಾಗಿ ಮಜ್ಜಿಗೆ ಹಾಕಿ ಒಂದು ಸ್ವಲ್ಪ ಸೋಡಾ ಹಾಕಿದರೆ ಏನೂ ಇದು ಬೇಕಾಗೇ ಇಲ್ಲ, ಇಮಿಡಿಯೇಟ್ ಒಂದು 10 ನಿಮಿಷ ಒಳಗೆ ಮಾಡ್ಬೋದು. ನೋಡಿರಿ, ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ಸತ್ತೈತೆ ನನಗೆ, ಅದಕ್ಕೆ ಮತ್ತೆ ಉಪ್ಪು ಹಾಕಾಕ್ತೀನಿ. ಹಾಕಿ ಒಂದು 4 ತಾಸು ನೆನೆ ಇಡಾಕ್ತೀನಿ. ಆಮೇಲೆ ಈಗ ಆಲೂ ಹೆಂಗೆ ಮಾಡೋದು ತೋರಿಸ್ತೀನಿ ಬರ್ರಿ. ಸಿಂಪಲ್ ಆಗಿರ್ತೈತಿ, ಯಾಕಂದ್ರೆ ದೋಸೆ ಒಳಗೆ ನಾರ್ಮಲ್ ಚಟ್ನಿ ಅಂತೂ ತಿಂದಿರ್ತೀವಿ, ಇದು ಆಲೂ ಮಾಡಿದ್ರೆ ಒಂಥರ ಚೇಂಜ್ ಇರ್ತೈತಿ. ಫಸ್ಟ್ ನೋಡಿರಿ, ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ, 1 ಟೀ ಸ್ಪೂನಷ್ಟು ಸಾಸ್ವೆ ಹಾಕ್ಕೊಳತ್ತೀನಿ, 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳತ್ತೀನಿ. ಅವೆರಡು ಚಟ್ಪಟ್ ಅಂದಮೇಲೆ ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕಿ ಚೆಂದಂಗೆ ಫ್ರೈ ಆಗಕ್ಕೆ ಬಿಡಾಕ್ತೀನಿ. ಇವು ಕಡಲೆಬೇಳೆ ಉದ್ದಿನಬೇಳೆ ಏನಿರ್ತಾವಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು, ಸ್ಮೆಲ್ ಬರ್ತಾವೆ ಫ್ರೈ ಆದಮೇಲೆ. ಆಮೇಲೆ ಹಸಿ ಮೆಣಸಿನ್ಕಾಯಿ 1.5ರಿಂದ 2 ಹಾಕಿದ್ರೆ ಸಾಕಾಗ್ತೈತಿ. ಖಾರ ಇದಕ್ಕೇನು ಅಷ್ಟು ಖಾರ ಬೇಕಾಗಿಲ್ಲ, ಮೈಲ್ಡಾಗಿರ್ತೈತೆ ಆಲೂ. ಆಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಸಣ್ಣಂಗೆ ಕಟ್ ಮಾಡ್ಕೊಂಡಿದ್ದೈತಿ, ಅದನ್ನು ಹಾಕಾಕ್ತೇನೆ. ಇದನ್ನೂ ಅಷ್ಟೇ ಉಳ್ಳಾಗಡ್ಡಿ ಚೆಂದಂಗೆ ಫ್ರೈ ಮಾಡಬೇಕು, ಅವು ಟ್ರಾನ್ಸ್ಪರೆಂಟ್ ಆಗಬೇಕು. ಆಮೇಲೆ ನಾವು ಉಪ್ಪು ಈಗ ಹಾಕಾಕ್ತೇನೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಸ್ವಲ್ಪ ಹಿಂಗೆ ಹಾಕಾಕ್ತೇನೆ. ಉಪ್ಪು ಈಗ ಹಾಕೋದ್ರಿಂದ ಉಳ್ಳಾಗಡ್ಡಿ ಲಘುನ ನೀರಿನ ಅಂಶ ಎಲ್ಲ ಹೊರಗೆ ಬಿಟ್ಟು ಚಲೋ ತಂಗಿ ಬೆಂದ್ತಾವೆ. ಆಮೇಲೆ ಒಂದು ಸ್ವಲ್ಪ ಅರ್ಶಿಣ ಪುಡಿ ಹಾಕಾಕ್ತೇನೆ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟೆ. ಆಮೇಲೆ ಲಾಸ್ಟಿಗೆ ಕೊತ್ತಂಬರಿ ಹೆರ್ಚಿಟ್ಕೊಂಡೇನೆ, ಇದು ಒಂದು ಕೈ ಅಷ್ಟೆ. ಇವನು ಎಲ್ಲ ಚೆಂದಂಗೆ ಮಿಕ್ಸ್ ಮಾಡ್ಕೊಳತ್ತೇನೆ. ಇವೆಲ್ಲ ಫ್ರೈ ಆದಮೇಲೆ ನೀವು ಆಲ್ರೆಡಿ ನಾನು ಆಲೂ ಬಾಯ್ಲ್ ಮಾಡಿ ಇಟ್ಕೊಂಡೇನೆ, ಸೊಪ್ಪಿ ತೆಗೆದು ಬಾಯ್ಲ್ ಮಾಡಿ ಇದು ಸ್ಮ್ಯಾಶ್ ಮಾಡಿ ಇಟ್ಕೊಂಡೇನೆ. ಇದು ಆಲೂ ಏನಿರ್ತೈತಲ್ಲ, ಇಲ್ಲಿ ಆದಷ್ಟು ನೀರು ಇರ್ಲಾರ್ದಂಗೆ ನೋಡ್ಕೊರಿ ಆಲೂ ಒಳಗೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು, ಆಲೂ ಬಾಜಿ ರೆಡಿ ಆಯಿತು. ಪೂರಾ ಸಣ್ಣ ಫುಲ್ ಸ್ಮ್ಯಾಶ್ ಮಾಡೋಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಒಂದು 70% ಅಷ್ಟೇ ನಾನು ಮಾಡ್ತೇನೆ, ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡಲ್ಲ. ಆಮೇಲೆ ಜಾಸ್ತಿ ಹೋಳಿಟ್ರೆ ಹೋಳಷ್ಟೇ ಸೈಡಿಗೆ ಇಟ್ಟು ಉಳ್ದು ತಿಂತಾರೆ ನಮ್ಮ ಮನ್ಯಾಗ. ಅದಕ್ಕೆ ನಾನು ಒಂದು 70% ಸ್ಮ್ಯಾಶ್ ಮಾಡ್ತೇನೆ, ಉಳ್ದದ್ದು ಇದು ಮಾಡ್ತೇನೆ. ಇದು ನೋಡಿರಿ, ಇಷ್ಟ ನೋಡಿರಿ ರೆಡಿ ಆಯಿತು. ಒಂದು 5 ಮಿನಿಟ್ಸ್ ಒಳಗೆ, ಭಾಳ ಹೊತ್ತೇನು ಆಗಂಗಿಲ್ಲ.
ಆಮೇಲೆ ಅಗದಿ ಕಡಿಮೆ ಎಣ್ಣೆ ಒಳಗೆ ಆಗ್ತೈತಿ, ರುಚಿ ಅನ್ನಿಸ್ತೈತಿ, ಎಲ್ಲರೂ ಖುಷಿಲೇ ತಿಂತಾರೆ. ಮಕ್ಳಿಗೂ ಇದು ರೋಲ್ಗತೆ ಒಳಗೆ ಹಚ್ಚಿ ದೋಸೆ ಕೊಟ್ಟರೆ ರೋಲ್ ಮಾಡಿನೂ ತಿಂತಾರೆ. ಈಗ ದೋಸೆ ಹಾಕಕ್ಕೆ ಹಂಚು ರೆಡಿ ಮಾಡೇನಿ ರೀ. ಹಂಚು ನಾನ್ ಸ್ಟಿಕ್ ಯೂಸ್ ಮಾಡತ್ತೀನಿ, ನಾರ್ಮಲ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ಫಸ್ಟ್ ಹಂಚು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಡ್ಡಾಡ್ಸ್ರಿ, ಯಾಕಂದರೆ ಇದು ನಾರ್ಮಲ್ ದೋಸೆ ಗತೆ ಸ್ಪ್ರೆಡ್ ಮಾಡೋದಿರಂಗಿಲ್ಲ. ಆಮೇಲೆ ಸ್ವಲ್ಪ ಕನ್ಸಿಸ್ಟೆನ್ಸಿ ಹಿಂಗೆ ನೀರು ನೀರು ಗತೆ ಇರ್ಬೇಕು ನೋಡಿರಿ. ಈ ರವಾ ದೋಸೆಕಿನ್ನ ಸ್ವಲ್ಪ ಗಟ್ಟಿ, ನಾರ್ಮಲ್ ದೋಸೆಗಿನ ಸ್ವಲ್ಪ ಅಳ್ಳಕ ಆ ಥರ. ಹಿಂಗೆ ಹಾಕಿದ ತಕ್ಷಣ ನೀವು ಮುಟ್ಟೋದು ಅವಶ್ಯ ಇರಬಾರ್ದು, ಅದು ತನ್ನಷ್ಟೇ ತಾನೇ ಸ್ಪ್ರೆಡ್ ಆಗಿ ಅವು ಇದು ಬರೋ ಹಂಗಿರ್ಬೇಕು ನೋಡಿರಿ. ಇಮಿಡಿಯೇಟ್ ಇದಾಗ್ತೈತಿ. ಆಮೇಲೆ ಎಲ್ಲಿ ನಿಮಗೆ ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಅನ್ನಿಸ್ತೈತಲ್ಲ, ಅಲ್ಲಿ ನೀವು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ಫಿಲ್ ಮಾಡಿರಿ. ಫ್ಲೇಮ ಫಸ್ಟಿಗೆ ಎಣ್ಣೆ ಕಾಯಕ್ಕೆ ಬಿಸಿ ಇಡ್ರಿ, ಇದು ಹಂಚು ಕಾಯಕ್ಕೆ ಜಾಸ್ತಿ ಇಡ್ರಿ, ಹೈ ಫ್ಲೇಮ. ನೀವು ದೋಸೆ ಹಾಕಿದ ಮೇಲೆ ಮೀಡಿಯಮು ಅಥವಾ ಲೋ ಇಟ್ಟರು ಸಾಕು. ಆಮೇಲೆ ನೀವು ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕೋರಿ. ನಾನು ಇಲ್ಲಿ ನಾರ್ಮಲ್ ಶೇಂಗಾ ಎಣ್ಣೆನೇ ಯೂಸ್ ಮಾಡ್ತೇನೆ ರೆಗ್ಯುಲರಾಗಿ, ಅದು ಹಾಕಾಕ್ತೇನೆ. ಒಂದು 2 ನಿಮಿಷ ಅದ್ರ ಮುಂದೆ ಇರಿ, ಇಲ್ಲಾಂದ್ರೆ ಒಂದು ಏನರ ಪ್ಲೇಟ್ ಅದು ಮುಚ್ಚಿರಿ. ಅದು ನಿಮ್ಗೆ ಗೊತ್ತಾಗ್ತೈತಿ, ಕಲರ್ ಚೇಂಜ್ ಆಗ್ತೈತಿ. ಆಮೇಲೆ ಸೈಡ್ ಎಲ್ಲ ಒಂದು ಸ್ವಲ್ಪ ಕಟಕಾಗಿರ್ತೈತಿ, ಎಲ್ಲಿ ತಿಳು ಆಗಿರ್ತೈತಲ್ಲ, ಈ ಥರ ಹುಷಾರ್ಲೆ ತೆಗೀರಿ. ಇದೇನು ಹಿಡ್ಕೊಂಡಿರಂಗಿಲ್ಲ, ಚಲೋ ಹೇಳ್ತೈತಿ. ಯಾಕಂದರೆ ಇದು ರವೆ ಇರ್ತೈತಿ, ಆಮೇಲೆ ಅಕ್ಕಿ ಹಿಟ್ಟೆಲ್ಲ ಇರ್ತೈತಲ್ಲ, ಹಿಡ್ಕೊಳಂಗಿಲ್ಲ. ಬಟ್ ಕನ್ಸಿಸ್ಟೆನ್ಸಿ ಮಾತ್ರ ನೆನ್ಪಿಟ್ಕೋರಿ, ಇದು ಫುಲ್ ಅಳ್ಕನ ಇರ್ಬೇಕು. ಅಂದ್ರೆ ಹಿಂಗೆ ಹಾಕಿದ ತಕ್ಷಣ ಅದು ತನ್ನಷ್ಟಕ್ಕೆ ತಾನೇ ಇದಾಗ್ಬೇಕು. ನಾ ಇಲ್ಲೆಲ್ಲಿ ಚಮಚ ಮುಟ್ಸಿಲ್ಲ ದೋಸೆಗೆ. ನೋಡಿರಿ ಎಷ್ಟು ಮಸ್ತ್ ಬಂದೈತಿ, ಕರುಮ್ ಕುರುಮ್ ಇರ್ತೈತಿ, ಇಮಿಡಿಯೇಟ್ ತಿನ್ನಕ್ಕೆ ಚಲೋ ಇರ್ತೈತಿ. ಆಮೇಲೆ ಜೋಳದ ಹಿಟ್ಟು ಆರೋಗ್ಯಕ್ಕೆ ಭಾಳ ಚಲೋ. ಹಂಗಂತ ಎಲ್ಲರಿಗೂ ಪಾಪ ರೊಟ್ಟಿ ಮಾಡೋಕೆ ಆಗ್ತಿರಂಗಿಲ್ಲ. ಮುದ್ದೆ ಕೆಲವೊಬ್ರು ತಿಂತಾರೆ, ಕೆಲವೊಬ್ರು ತಿನ್ನಂಗಿಲ್ಲ. ಇದು ದೋಸೆ ಮಾಡಿದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಇದೊಂದು ಡಿಫ್ರೆಂಟ್ ಇರ್ತೈತಿ. ಆಮೇಲೆ ಇದ್ರೊಳಗೆ ನೀವು ಚಟ್ನಿ, ಆಮೇಲೆ ಶೇಂಗಾ ಚಟ್ನಿ, ನಾರ್ಮಲ್ ಕೊಬ್ಬರಿ ಚಟ್ನಿ ಅಥವಾ ಆಲೂ ಏನಾದರೂ ಹಾಕ್ಕೋಬೋದು.
ಹಾಂ, ಬಂದೆ ಮಾ, ಬಂದೆ ಬಂದೆ.
ಈವನ್ ನಾನ್ ವೆಜ್ದು ಏನರ ಕರಿ ಇದ್ರೆ ಅದು ತಿನ್ಬೋದು.
ಒಂದು ನಿಮಿಷ, ಒಂದು ನಿಮಿಷ ಮಾ, ಬಂದೆ.
ಹಾಂ ಬಂದೆಮ್ಮ, ಬಂದೆ ಬಂದೆ ಬಂಗಾರ, ಹಾಂ ಬಂದೆ ಬಂದೆ. ಚಲೋ ಆಗ್ತೈತೆ ನೋಡಿರಿ ಇದು ಆಲೂ ಮತ್ತು ದೋಸೆ ಒಳಗೆ ಸೂಪರ್ ಕಾಂಬಿನೇಷನ್ ಇರ್ತೈತಿ. ಕರಮ್ ಕುರುಮ್ ಇರ್ತೈತಿ, ಚಂದ ಕಲರ್ ಬಂದಾವ. ಇದು ಕಡ್ಲೆಬೇಳೆ ಹಾಕಿದ್ದಕ್ಕೆ ಚಂದಂಗೆ ಕಲರ್ ಬಂದೈತಿ. ಆಮೇಲೆ ಅಕ್ಕಿ ಹಿಟ್ಟು ಹಾಕಿದ್ದಕ್ಕೆ ಕ್ರಿಸ್ಪಿನೆಸ್ ಐತಿ, ರವೆ ಐತಿ. ಭಾರಿ ಅಂದ್ರೆ ಭಾರಿ ಆಗ್ತೈತಿ ನೋಡಿರಿ. ಟ್ರೈ ಮಾಡಿರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಅಗದಿ ಈಸಿ ರೆಸಿಪಿ ಐತಿ, ಆಮೇಲೆ ಎಲ್ಲರಿಗೂ ಹೆಲ್ದಿ ಇರ್ತೈತಿ. ಸ್ವಲ್ಪ ತಿಂದ್ರೆ ಸಾಕು, ಹೊಟ್ಟೆ ತುಂಬ್ತೈತಿ. ಇದು ಊಟಕ್ಕೂ ಮಾಡ್ಕೋಬೋದು, ನಾಷ್ಟಾಕ್ಕೂ ಮಾಡ್ಕೋಬೋದು, ಆಮೇಲೆ ಲಂಚ್ ಬಾಕ್ಸಿಗೂ ಹಾಕ್ಕೋಬೋದು. ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಮತ್ತು ಮನೆ ಒಳಗೆ ಇರುವಂಥ ಸಾಮಾನು ಯೂಸ್ ಮಾಡೇ ಮಾಡೋದೈತಿ. ಇದಕ್ಕಂತ ಸ್ಪೆಷಲ್ ಏನು ಬೇಕಾಗಿಲ್ಲ, ಭಾಳ ಸಿಂಪಲ್. ಯಾಕಂದ್ರೆ ನಮ್ಗೆ ಮನೆ ಒಳಗೆ ಇರೋದ್ರೊಳಗೆ ಸ್ವಲ್ಪ ಚೇಂಜ್ ಮಾಡೋದು ಅವಶ್ಯಕತೆ ಇರ್ತೈತಿ. ನೋಡಿರಿ ಒಳಗೆ ಹಿಂಗೆ ತೆಳು ಆಗ್ಯಾವ. ಈ ಥರ ಆಲೂ ಪಲ್ಯ ಹಚ್ಕೊಂಡು ತಿಂದ್ರೆ ಮಸ್ತ್ ಅನಿಸ್ತೈತಿ. ಬಾಯಾಗೂ ಭಾಳ ರುಚಿ ಅನ್ನಿಸ್ತಾವೆ ಜೋಳದ ಹಿಟ್ಟದ್ದು. ಚಕ್ಲಿ ಆಯಿತು, ದೋಸೆ ಆಯಿತು.
ನನಗೆ ಮುದ್ದೆ ಏನಷ್ಟು ಸೇರಂಗಿಲ್ಲ ಫ್ರ್ಯಾಂಕ್ಲಿ, ಈ ದೋಸೆ ಸೇರ್ತಾವೆ. ಟ್ರೈ ಮಾಡಿರಿ. ನಂದು ಮತ್ತು ಬೇರೆ ಇಂಟ್ರೆಸ್ಟಿಂಗ್ ನಿಮ್ಮ ವೀಡಿಯೋಸ್ ನೋಡ್ಬೇಕಂದ್ರೆ ನನ್ನ ಸೈಟ್ ಇದು ಹೋಮ್ ಪೇಜ್ ಓಪನ್ ಮಾಡಿರಿ, ಎಲ್ಲ ಐತಿ. ಮತ್ತು ಯಾವ್ದಾರು ನಿಮಗೆ ಸ್ಪೆಷಲ್ಲಾಗಿ ಯಾವ್ದಾರು ರೆಸಿಪಿ ಬೇಕಾಗಿತ್ತಂದ್ರೆ ಕಮೆಂಟ್ ಬಾಕ್ಸು ಕಮೆಂಟ್ ಮಾಡಿರಿ. ನನಗೆ ಗೊತ್ತಿದ್ದರೆ ನಾನು ಜರೂರು ಅದನ್ನು ಮಾಡಿ ತೋರಿಸ್ತೇನೆ. ಆಮೇಲೆ ಇಲ್ಲಿವರೆಗೂ ಆಲ್ಮೋಸ್ಟ್ ನಾವು veg, non veg, sweet, snacks, north Indian, south Indian, ಎಲ್ಲ ಥರ ಬ್ರೇಕ್ಫಾಸ್ಟು ಎಲ್ಲನೂ ಶೇರ್ ಮಾಡೇನಿ. ಒಂದು ಸತಿ ವಿಸಿಟ್ ಮಾಡಿರಿ, ನಿಮಗೆ ಎಲ್ಲ ಅರ್ಥ ಆಗ್ತೈತಿ. ನಿಮ್ಮ ವ್ಯಾಲ್ಯೂಬಲ್ ಟೈಮ್ ಕೊಟ್ಟು ನಂದು ರೆಸಿಪಿ ನೋಡಿದ್ದಕ್ಕೆ thank you very much. ಮತ್ತು ನನ್ನ ಚಾನಲ್ನು ಹೊಸದು ವ್ಲಾಗ್ಸ್ ಬೇಕಂದ್ರೆ ಬೆಲ್.